ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಹಾಗೂ ಇಂಜಿನಿಯರ್ ಕವಿತಾರಿಂದ ಮುಂದುವರೆದ ಫುಡ್ ಕೋರ್ಟ್ಗಳ ಪರಿಶೀಲನೆ. ಸಾಲ್ಗಾಮೆ ರಸ್ತೆಯ ಸಹ್ಯಾದ್ರಿ ಸರ್ಕಲ್ ಬಳಿ ಇರುವ ಫುಡ್ ಕೋರ್ಟ್ಗೆ ದಿಢೀರ್ ಭೇಟಿ. ಅವಧಿ ಮೀರಿದ ಆಹಾರ ವಸ್ತುಗಳ ವಶಪಡಿಕೆ, ಸ್ವಚ್ಛತೆ ಕಾಪಾಡದ ವ್ಯಾಪಾರಿಗಳಿಗೆ ಎಚ್ಚರಿಕೆ.
ಹೆಣ್ಮಕ್ಳು ಇತ್ತೀಚೆಗೆ ರೀಲ್ಸು, ಮೇಕಪ್, ಬ್ಯೂಟಿ ಪಾರ್ಲರು ಬರೀ ಇದಕ್ಕೆ ಜಾಸ್ತಿ ಸಮಯನ ವ್ಯರ್ಥ ಮಾಡ್ತಾ ಇದ್ದೀರಾ. ಹಣ್ಣು ತುಂಬಿಸ್ಬೇಕು, ಇಲ್ಲಿರೋದೆಲ್ಲ ಲಗೇಜ್ ತುಂಬಿಸ್ಬೇಕು. ಇದೇ ಲಾಸ್ಟ್ ವಾರ್ನಿಂಗು. ಓಕೆ, ಯಾರೇ ಫೋನ್ ಮಾಡಿದ್ರು, ಯಾರೇ ರೆಕಮೆಂಡ್ ಮಾಡಿದ್ರು ಕಾಲ್ ರೆಕಾರ್ಡ್ ಮಾಡ್ಕೊಳ್ಳಿ. ಯಾರು ರೆಕಮೆಂಡ್ ಮಾಡಕ್ ಬರ್ತಾರೆ ಇಂಥ ಕೆಲಸಕ್ಕೆ, ಅವ್ರದನ್ನ ಮಾಧ್ಯಮಕ್ಕೆ ಕೊಡೋಣ.
ದೋಸೆ ಹಿಟ್ಟು ಇವೆಲ್ಲ ಕಲಿಸ್ತಾರಲ್ಲ, ಅದನ್ನ ಅವರು ಕೈ ವಾಶ್ ಮಾಡ್ಕೊಳ್ಳದೆ ಕಲಿಸ್ತೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಫಸ್ಟ್ ಕ್ಲಾಸ್ ಆಗಿದೆ ಅಂತಾರೆ. ಅದು ಜನಗಳಿಗೆ ಇದು ಹೇಳೋಕ್ಕಾಗಲ್ಲ.
ಮ್ಯಾಕ್ಸಿಮಮ್ ಮನೆ ಊಟ ಮಾಡೋದಕ್ಕೆ ಪ್ರಯತ್ನ ಪಡಿ.
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ತನ್ನ ಊಟ ಮಾಡೋದೇ ಫಸ್ಟ್ ಇಲ್ಲ ಅಲ್ವಾ, ಅವ್ರುಗಳಿಗೆ ಒಳ್ಳೇದಾಗ್ಲಿ ಅಂತ ಫಸ್ಟ್ ಇದು ನೋಡ್ತಾ ಇದೀವಿ.
ಈಗಿನ ಫುಡ್ಡಿಗೂ ಹಿಂದೆ ನಾವು ತಿಂತಾ ಇದ್ದಿದ್ದ ಫುಡ್ಡಿಗೂ ಭಾರಿ ವ್ಯತ್ಯಾಸ ಇದೆ.
ಬ್ಯಾನ್ ಆಗಿದೆ ಕಂಪ್ನಿ ಅಂತ ಹೇಳಿದ್ದಾರೆ, ಅದನ್ನು ಸಹ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ.
ಫಸ್ಟ್ ಈಗ ನೀನು ಕ್ಲೋಸ್ ಮಾಡ್ತಾ ಇದನ್ನ. ಬಂದು ಎಕ್ಸ್ಪೈರಿ ಆಗಿರೋ ಇವನ್ನೆಲ್ಲ ತುಂಬಿಸ್ಕೊಂಡು ತಗೊಂಡೋಗ್ತಾ ಇದ್ರಂತೆ. ಅಂದ್ರೆ ಅವೆಲ್ಲ ಇಂಥ ಕಡೆ ಯೂಸ್ ಆಗ್ತವೆ ಅಂತ ಆಯ್ತಾ ಇಲ್ಲಿ.
ಸಾರ್ವಜನಿಕರಿಂದ ಬಂದ ದೂರುಗಳ ಹಿನ್ನೆಲೆ ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಹಾಗೂ ಇಂಜಿನಿಯರ್ ಕವಿತಾ ಅವರು ನಗರದಲ್ಲಿನ ಫುಡ್ ಕೋರ್ಟ್ ಪರಿಶೀಲನೆ ಮುಂದುವರೆಸಿದ್ದಾರೆ. ಈಗಾಗಲೇ ಎಂಜಿ ರಸ್ತೆಯ ಫುಡ್ ಕೋರ್ಟ್ಗೆ ಭೇಟಿ ನೀಡಿ ವ್ಯಾಪಾರಿಗಳಿಗೆ ಎಚ್ಚರಿಕೆ ನೀಡಿದ ಮೇಯರ್ ಅವರು ಸಾಲ್ಗಾಮೆ ರಸ್ತೆಯ ಸಹ್ಯಾದ್ರಿ ಸರ್ಕಲ್ ಬಳಿ ಇರುವ ಫುಡ್ ಕೋರ್ಟ್ಗೂ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆ ವೇಳೆ ಸ್ವಚ್ಛತೆ ಕಾಪಾಡದ ವ್ಯಾಪಾರಿಗಳು, ಅವಧಿ ಮೀರಿದ ಆಹಾರ ವಸ್ತುಗಳನ್ನು ಬಳಸಿದವರು ಹಾಗೂ ಪ್ಲಾಸ್ಟಿಕ್ ಬಳಕೆ ಮಾಡಿದ ವ್ಯಾಪಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಮೇಯರ್, ಫುಡ್ ಕೋರ್ಟ್ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವ ಸ್ಥಳ, ಇಲ್ಲಿ ಮಾರಾಟವಾಗುವ ಆಹಾರ ಸುರಕ್ಷಿತವಾಗಿರಬೇಕು. ಮುಂದಿನ ಬಾರಿ ಇಂತಹ ದೋಷಗಳು ಕಂಡುಬಂದರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಯಾವುದೇ ಸುರಕ್ಷತೆ ಇಲ್ಲದೆ ಸಂಗ್ರಹಿಸಿದ ಆಹಾರ ಪದಾರ್ಥಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡರು.
MG road food court ಮಾಡಿದ್ರಿಂದ ಅಲ್ಲಿಂದ ನೋಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಕಾಪಾಡಿದ್ದಾರೆ. ಆದರೆ ಕೆಲವೊಂದು ವಸ್ತುಗಳು ಅವರು ಹೋಮ್ ಮೇಡ್ ಅಂತ ಹೇಳ್ತಾ ಇದ್ದಾರೆ. ಹೋಮ್ ಮೇಡ್ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಮನೆ ಅಡ್ರೆಸ್ಗಳು ತಗೊಂಡು ಮನೆಗೆ ಹೋಗಿ ನೋಡಬೇಕು ಅಂತಿದ್ದೀವಿ. ಮತ್ತೆ ಈಗ ಈ ವಾಟರ್ ಬಿಸ್ಲರಿ ಬಾಟ್ಲದ್ದು ಬಗ್ಗೆ ಮಾತಾಡಿದಾಗ ಅದು ಬ್ಯಾನ್ ಆಗಿದೆ ಕಂಪ್ನಿ ಅಂತ ಹೇಳಿದ್ದಾರೆ, ಅದನ್ನು ಸಹ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತೆ ಈಗ ಇದಿದೆಯಲ್ಲ ಎಂಥದ್ದು ದೋಸೆ ಹಿಟ್ಟು ಇವೆಲ್ಲ ಕಲಿಸ್ತಾರಲ್ಲ, ಅದನ್ನ ಅವರು ಕೈ ವಾಶ್ ಮಾಡ್ಕೊಳ್ಳದೆ ಕಲಿಸ್ತೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಕಲ್ಸೋರೆ ಒಪ್ಕೊಂಡಿದ್ದಾರೆ. ಇಡ್ಲಿ ಹಿಟ್ಟನ್ನು ಕೈಯಲ್ಲಿ ಒಪ್ತಾರೆ, ಹ್ಞೂ ನಾನು ಕೈಯಲ್ಲೇ ಮಾಡೋದು ಅಂತ ಒಪ್ಕೊಂಡಿದ್ದಾರೆ. ಅದನ್ನೆಲ್ಲ ಮಾಡಬೇಡಿ ಅಂತಲೂ ಅವ್ರಿಗೆ ಹೇಳಿ ಸೌಟ್ಗಳು ಉಪಯೋಗಿಸಿ ಅಂತ ಹೇಳಿದ್ದೀವಿ. ಮತ್ತು ಈಗ ಕೆಲವೊಂದು ಇದು ಅಂತ ಎಣ್ಣೆ ರಿಫೈನ್ಡ್ ಆಯಿಲ್ ಉಪಯೋಗಿಸಿ, ಪಾಮ್ ಆಯಿಲ್ ಉಪಯೋಗಿಸ್ಬೇಡಿ ಅಂತ ಹೇಳಿದ್ದೀವಿ. ಆಯ್ತು, ಮುಂದೆ ಹಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಗಳು ತಿದ್ದುಕೊಳ್ಳೋಕೆ ಅವ್ರಿಗೆ ಹೇಳಿದ್ದೀವಿ ಅಷ್ಟೇ. ಮುಂದೆ ಅವ್ರು ಹೆಂಗೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ನೋಡಬೇಕು. ದಂಡ ಹಾಕಿಲ್ಲ, ಅವ್ರುಗಳ ಮನೆ ಅಡ್ರೆಸ್ ತಗೊಂಡಿದ್ದಾರೆ ಮೇಡಮು. ಅದನ್ನ ಅವರು ಸರ್ಪ್ರೈಸ್ ವಿಸಿಟ್ ಆಗಿ ಮನೆಗಳಿಗೆ ಹೋಗಿ ನೋಡ್ತಾ ಇದ್ದಾರೆ. ಎಲ್ಲಾರು ಪಾನಿಪುರಿ ಮಸಾಲ ಇವೆಲ್ಲ ಮನೇಲೇ ಮಾಡ್ತೀವಿ, ಹೋಮ್ ಮೇಡ್ ಅಂತ ಹೇಳಿದ್ದಾರೆ. ಸತ್ಯನ ಸುಳ್ಳು ಅಂತೇಳಿ ಮೇಡಮ್ ಇದು ಅದೇ ಮುಂದಿನ ಕ್ರಮ ಕೈ ತಗೊಂತೀವಿ ಅಂತ ಹೇಳ್ತಾ ಇದೀವಿ. ಅವ್ರೆಲ್ಲ ಕರೆದು ನಮ್ಮ ಇದು ಇದಕ್ಕೆ ಎಲ್ಲ ಒಂದು ಸಭೆ ಕರೆಸಿ ಅವ್ರಿಗೆ ಆಹ್ವಾನ ಮಾಡ್ತೀವಿ ಅಂತ ಹೇಳ್ತೀವಿ. ಈಗ ನಿಜ ಸ್ವಚ್ಛತೆ ಮಾಡ್ತಾ ಇಲ್ಲ ಜನ, ಅಲ್ಲಿ ಅವ್ರಿಗೆ ಒಗ್ಗೋಗಿದ್ದಾರೆ. ಈ ಊಟ ನಮ್ಗೆ ಸರಿ ಇದೆ, ನಾನು ಕೇಳಿದೆ ಕೆಲವರು ನಂಗೆ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಅಂತಾರೆ. ಆ ಜನಗಳಿಗೆ ಇದು ಹೇಳೋಕ್ಕಾಗಲ್ಲ. ಅವ್ರು ಯಾವಾಗ ಸ್ವಚ್ಛತೆ ಬಗ್ಗೆ ಗಮನ ಕೊಡ್ತಾರೋ ಅವ್ರಿಗೆ ಊಟ ಸರಿ ಇದೆ ಅಂತ ಅನಿಸಲ್ವೋ ಅವಾಗ ಅವ್ರು ಬಿಡ್ತಾರೆ. ಅವ್ರು ಯಾವ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ತನ್ನ ಊಟ ಮಾಡೋದೇ ಫಸ್ಟ್ ಇಲ್ಲ ಅಲ್ವಾ, ಅವ್ರುಗಳಿಗೆ ಒಳ್ಳೇದಾಗ್ಲಿ ಅಂತ ಫಸ್ಟ್ ಇದು ನೋಡ್ತಾ ಇದೀವಿ. ಇದು ಮುಗಿದ್ಮೇಲೆ ಅದು ದೊಡ್ಡದು ಇದೆ, ದೊಡ್ಡದೇನು ಹಂಗೆ ಬಿಡಲ್ಲ, ದೊಡ್ಡದಕ್ಕೂ ಹೋಗ್ತೀವಿ. ಫಸ್ಟ್ ಇವ್ರುಗಳಿಗೆಲ್ಲ ಒಂದು ಗೈಡೆನ್ಸ್ ಕೊಟ್ಟು ಇವ್ರಿಗೆ ಅವೇರ್ನೆಸ್ ಮೂಡಿಸಿ ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ, ತಿನ್ನಬೇಡಿ ನೀವು, ಇನ್ನು ಒಳ್ಳೊಳ್ಳೆದು ಊಟಗಳಿಗೆ ಗಮನ ಕೊಡಿ, ನೀವು ಹೋದಾಗ ತನಿಖೆ ಮಾಡಿ ಒಂದು ಸ್ವಲ್ಪ ಅವ್ರು ಏನಾಗ್ತಾ ಇದ್ದಾರೆ ಬಿಡ್ತಾ ಇದ್ದಾರೆ ಗೊತ್ತಾಗುತ್ತೆ, ಕೈಗಳೆಲ್ಲ ವಾಶ್ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕೋಸ್ಕರ ಫಸ್ಟ್ ಇದು ಮಾಡಿದೀವಿ. ಸೆಕೆಂಡ್ ಮುಂದಿನ ಇದು ದೊಡ್ಡ ದೊಡ್ಡ ಹೋಟ್ಲುಗಳಿಗೆ ಹೋಗ್ತೀವಿ ಅಂತ ಹೇಳ್ತೀವಿ.
ಯಾರಿಗೂ ವಾರ್ನಿಂಗ್ ಕೊಡ್ತಾ ಇದೀವಿ, ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದೀವಿ. ಹಾಗಾಗಿ ಯಾರಿಗೂ ಫೈನ್ ಹಾಕಿಲ್ಲ. ಸೊ ಎರಡನೇದು, ನಾವು ಇಲ್ಲಿ ನೋಡುವಾಗ ನಮಗೆ ಒಂದು ಅರ್ಥ ಆಗಿದ್ದು MG road food street ಇದ ಮಾಡಿ ವಿಸಿಟ್ ಮಾಡಾದ್ಮೇಲೆ ಇಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ MG ರೋಡಲ್ಲೂ ಕೂಡ ಜನಗಳು ಅರಿವು ಮೂಡಿಸಿರೋದ್ರಿಂದ ಸ್ವಲ್ಪ ಜನಸಂಖ್ಯೆನೂ ಕಡಿಮೆ ಆಗಿದೆ. ಪ್ಲಾಂಟ್ಸು ನಾಯಿ ಕೊಡೆ ತರ ಇದಾಗಿದ್ದಾವೆ. ಸೊ ಆರೋಗ್ಯ ಇಲಾಖೆ ಒಂದಷ್ಟು ಏನು ಬಾಟಲ್ಸ್ಗಳ ಅಂದ್ರೆ ಕಂಪನಿಗಳದ್ದು ಬ್ಯಾನ್ ಮಾಡಿದ್ದಾರೆ, ಅದನ್ನ ಡಿಸ್ಪ್ಲೇ ಕೂಡ ಮಾಡಿದ್ದಾರೆ. ಬಟ್ ನಾವು ನೋಡ್ತಾ ಇರಂಗೆ ಅದನ್ನೇ ಹೆಚ್ಚು ಯೂಸ್ ಮಾಡ್ತಾ ಇದ್ದಾರೆ. ಮತ್ತೆ ಪ್ಲಾಸ್ಟಿಕ್ ಕೂಡ ತುಂಬಾ ಯೂಸ್ ಮಾಡ್ತಾರೆ. ಒಂದು ಮದುವೆ ಸಮಾರಂಭಗಳಿಗೂ ಅಂದ್ರೆ ಒಂದೊಂದು ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ನೆಕ್ಸ್ಟ್ ನಿಮ್ಮ ಒಂದು ಇದನ್ನು ನಾವು ಏನೋ ಗೈಡೆನ್ಸ್ ಕೂಡ ತಗೊಳ್ತೀವಿ, ಮಾಧ್ಯಮದವ್ರ ಗೈಡೆನ್ಸ್ ಕೂಡ. ನಿಮ್ಗೂ ಸಾಕಷ್ಟು ಮಾಹಿತಿ ಇರ್ತವೆ, ನಮಗಿಂತ ಜಾಸ್ತಿ ನೀವೆಲ್ಲ ಕಡೆ ಅಡ್ಡಾಡೋದ್ರಿಂದ ನಿಮ್ಗೆ ಮಾಹಿತಿ ಇರ್ತವೆ. ಸೊ ಎರಡನೇದು ಏನು ಅಂತಂದ್ರೆ, ದೋಸೆನ ನಾವು ಇಲ್ಲಿ ಮೇಯ್ನ್ ನೋಡಿದ್ದು, ಆ ದೋಸೆನ ಮಸಾಲೆ ದೋಸೆನ ಪ್ಯಾಕ್ ಮಾಡಿ ಕೊಡ್ಬೇಕಾದ್ರೆ ಮೇಲ್ ನೋಡಕ್ಕೆ ಎರಡು ಬಾಳೆ ಎಲೆ ಯೂಸ್ ಮಾಡಿದ್ರು. ಆದ್ರೆ ಫುಲ್ ಆ ಬಾಳೆ ಎಲೆ ಆ ದೋಸೆನ ಕವರ್ ಆಗಿರ್ಲಿಲ್ಲ. ಇನ್ನುಳ್ದಿದ್ದ ಅರ್ಧ ಭಾಗ ನ್ಯೂಸ್ ಪೇಪರ್ ಕವರ್ ಆಗಿತ್ತು. ಆ ನ್ಯೂಸ್ ಪೇಪರನ್ನ ನಾವು ಮಾರ್ಬೇಕಾದ್ರೆ ಅವನ ಒಂದು ಗಲೀಜು ಇದಕ್ಕೋ ಏನೋ ಹಾಕೊಂಡು ಹೋಗಿರ್ತಾರೆ, ಅದನ್ನ ನೆಲಕ್ಕೆ ಹಾಕೊಂಡೆಲ್ಲ ತುಳ್ದಿರ್ತಾರೆ. ನಮ್ಮನೇಲೆ ನ್ಯೂಸ್ ಪೇಪರ್ ಎಷ್ಟೊಂದ್ ಸತಿ ನೆಲಕ್ಕೆ ಬಿದ್ದಿರುತ್ತೆ, ಅದನ್ನೇ ತೆಗೆದು ಕೊಟ್ಟಿರ್ತೀವಿ. ಅಂತ ಪೇಪರನ್ನ ಕೂಡ ಪ್ಯಾಕಿಂಗ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಹಕರನ್ನ ವ್ಯಾಪಾರಸ್ಥರು ದೇವ್ರ ತರ ನೋಡ್ಬೇಕು. ಅದೇ ರೀತಿ ಇಲ್ಲಿ ಬರೋ ಗ್ರಾಹಕರು ಕೂಡ ಅಂಗಡಿನಲ್ಲಿ ಸ್ವಚ್ಛತೆ ಇದೆಯಾ, ಯಾವ ತರ ಪ್ಯಾಕ್ ಮಾಡ್ಕೊಡ್ತಾ ಇದ್ದಾರೆ, ಅವ್ರ ಕೈಯೆಲ್ಲ ನೋಡ್ಬೇಕು, ಗ್ಲೌಸ್ ಯೂಸ್ ಮಾಡ್ತಾ ಇದಾರಾ ಅಥವಾ ಯಾವ ತರ ಇದೆ ಅವ್ರ ಹಾವ ಭಾವ, ಅವ್ರನ್ನ ಎಣ್ಣೆ ಕುಡ್ಕೊಂಡ್ ಬಂದಿದಾರಾ ಹೆಂಗೆ ಎಲ್ಲ ಎಲ್ಲ ನೋಡ್ಕೊಂಡು ಗ್ರಾಹಕರು ಕೂಡ ಅಲ್ಲಿದು ಒಂದು ಹೈಜಿನ್ ಅನ್ನ ಅಂದ್ರೆ ಸ್ವಚ್ಛತೆನ ನೋಡ್ಕೊಂಡು ಬಂದು ಊಟ. Next paper, plastic plate, paper plates ಎಲ್ಲದಕ್ಕೂ ಒಂದು ಕಡಿವಾಣ ಹಾಕ್ತೀವಿ. ಅಡಿಕೆ ಪಟ್ಟೆ ಅಥವಾ ಬಾಳೆ ಎಲೆ. ಏನಕ್ಕೆ ಅಂದ್ರೆ ಎರಡು ನಮಗೆ ಇದರಿಂದ ಉಪಯೋಗ ಇದೆ. ಸೊ ಗ್ರಾಹಕರ ಅಂದ್ರೆ ಸಾರ್ವಜನಿಕರ ಆರೋಗ್ಯಕ್ಕೂ ಒಂದು ಒಳ್ಳೇದು ಅಡಿಕೆ ಪಟ್ಟೆ ಮತ್ತೆ ಬಾಳೆ ಎಲೆ ಯೂಸ್ ಮಾಡೋದ್ರಿಂದ. ಮತ್ತೆ ರೈತರಿಗೂ ನಾವು ಇದರಿಂದ ಉತ್ತೇಜನ ನೀಡ್ದಂಗಾಗುತ್ತೆ. ಮತ್ತೆ ನಮ್ಮ ಕಸ ಈ ಬಾಳೆ ಎಲೆ ಎಲ್ಲ ಹಸಿ ಕಸಕ್ಕೆ ಬರುತ್ತೆ, ಅದನ್ನ ಬೇಗ ಗೊಬ್ಬರ ಮಾಡ್ಬೋದು. ಈ ಪ್ಲಾಸ್ಟಿಕ್ ಪೇಪರ್ ಪ್ಲೇಟ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಅದು ಡ್ರೈ ವೇಸ್ಟಿಗೆ ಬರುತ್ತೆ, ಒಣ ಕಸಕ್ಕೆ. ಅದನ್ನ ನಾವು ಡಿಸ್ಪೋಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ನಮ್ಗೆ. ಇಲ್ಲಿ ನಾನಾ ತರ ಉಪಯೋಗಗಳು ಇದಾವೆ, ಅನಾನುಕೂಲಗಳು ಇದಾವೆ ಇವ್ರು ಉಪಯೋಗಿಸೋದ್ರಿಂದ. ಇನ್ ಮುಂದೆ ಆದ್ರೂ ಇನ್ನ ಎಲ್ಲ ಕಡೆ ನಾವು ಹೋಟೆಲ್ಲು, ಬೇಕ್ರಿ, ಮಾಲ್ಗಳು, ಏನು ಶಾಪಿಂಗ್ ಮಾಲ್ ಏನೇನಿದೆ ಎಲ್ಲ ಕಡೆ 100% ರೇಡ್ ಅಂತೂ ಇರುತ್ತೆ. ಯಾಕೆ ಈ ಸ್ಟ್ರೀಟ್ಗಳನ್ನ ಫಸ್ಟ್ ಮಾಡ್ಕೊಂಡ್ವಿ ಅಂತಂದ್ರೆ, ಬಸ್ಸಿಗೆ ಹೋಗೋರು, ಹಳ್ಳಿಗೆ ಹೋಗೋರು, ಹಳ್ಳಿಗೆ ಹೋಗೋ ಜನ ಎಲ್ಲ ಇಲ್ಲಿ ಬಂದಷ್ಟು ಕಾಲೇಜ್ ಸ್ಟೂಡೆಂಟ್ಸ್, ಅತಿ ಹೆಚ್ಚು ಕಾಲೇಜ್ ಸ್ಟೂಡೆಂಟ್ಸ್ ನೋಡಿದೀವಿ. ಆಮೇಲೆ ಹಾಸನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿರೋರ್ ಸಂಖ್ಯೆನೂ ಅತಿ ಹೆಚ್ಚು ಯಂಗ್ಸ್ಟರೇ ಇದ್ದಾರೆ, ಅದರಲ್ಲೂ ಕಾಲೇಜ್ ಸ್ಟೂಡೆಂಟ್ಸೇ ಇದ್ದಾರೆ. ಅವರು ಮನೆಯಿಂದ ಊಟ ತಂದಿರಲ್ಲ, ಅರ್ಜೆಂಟಿಗೆ ಓಡ್ ಬರ್ತಾರೆ, ಫುಡ್ ಸ್ಟ್ರೀಟಲ್ಲಿ ಏನ್ ಸಿಗುತ್ತೆ ಅದನ್ನ ತಿನ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಲ್ಲ. ಕನಿಷ್ಠ ಈ ಮುಖಾಂತರ ಮಾಧ್ಯಮದವರು ಈ ತರ ಇದು ಮಾಡೋದ್ರಿಂದ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಯಾಕೆಂದ್ರೆ ನಾನು MG ರೋಡಲ್ಲಿ ದಿನನಿತ್ಯ ಓಡಾಡೋ ರಸ್ತೆ. ನಾನು ಇಷ್ಟು ದಿವಸ ನಾವು ವಿಸಿಟ್ ಮಾಡೋಕ್ಕೂ ಮುಂಚೆ ನಮಗೆ ಕಾರನ್ನ ಅಂದ್ರೆ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು ಅಲ್ಲಿ ಯಾವಾಗ್ಲೂ. ಈಗ ನಾವು ವಿಸಿಟ್ ಮಾಡಾದ್ಮೇಲೆ 50% ಟ್ರಾಫಿಕ್ ಕಡಿಮೆ ಆಗಿದೆ. ಅಲ್ಲಿಗೆ ಜನಕ್ಕೆ ಅವೇರ್ನೆಸ್ ಬಂದಿದೆ. ಸೋಂಬೇರಿತನ ಮಾಡಬೇಡಿ, ಆದಷ್ಟು ಮನೆಯಲ್ಲಿ ಗೃಹಿಣಿಯರು ಆದಷ್ಟು ಅಡುಗೆ ಮಾಡಿ ಕೊಡಿ, ಮ್ಯಾಕ್ಸಿಮಮ್ ಮನೆ ಊಟ ಮಾಡೋದಕ್ಕೆ ಪ್ರಯತ್ನ ಪಡಿ. ನಾವೆಲ್ಲ ಬರೀ ತಿಳಿಸಾರು ಅನ್ನ ತಿನ್ಕೊಂಡು ಹಳ್ಳಿಯಿಂದ ರಾಶಿ ತಿನ್ಕೊಂಡು ಬಂದೆ ಇವತ್ತು ಈ ಶಕ್ತಿಶಾಲಿಯಾಗಿರೋದು. ಇದಂತೂ ನನ್ನ ಅನುಭವ ಕೂಡ. ಈಗಿನ ಫುಡ್ಡಿಗೂ ಹಿಂದೆ ನಾವು ತಿಂತಾ ಇದ್ದಿದ್ದ ಫುಡ್ಡಿಗೂ ಭಾರಿ ವ್ಯತ್ಯಾಸ ಇದೆ. ಅದರಲ್ಲೂ ಮ್ಯಾಕ್ಸಿಮಮ್ ಹೆಣ್ಮಕ್ಳು ಇತ್ತೀಚೆಗೆ ರೀಲ್ಸು, ಮೇಕಪ್, ಬ್ಯೂಟಿ ಪಾರ್ಲರು ಬರೀ ಇದಕ್ಕೆ ಜಾಸ್ತಿ ಸಮಯನ ವ್ಯರ್ಥ ಮಾಡ್ತಾ ಇದ್ದೀರಾ. ಅದನ್ನ ಬಿಟ್ಟು ಮನೇಲಿರೋ ಇವ್ರುಗಳಿಗೆ ಒಂದು ಇದನ್ನ ಏನು ಅಡುಗೆ ಮಾಡಿ ಮನೇಲಿರೋರ ಆರೋಗ್ಯ ನಿಮ್ಮ ಆರೋಗ್ಯ ಎಲ್ಲ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಅಡಿಕೆ ಸಿಗುತ್ತೆ ಅಲ್ವಾ?
ಇಲ್ಲ ಇಲ್ಲ.
ಎಷ್ಟು ಏಜ್ ನಿಂಗೆ?
18. ಆಧಾರ್ ಕಾರ್ಡ್ ನೆಕ್ಸ್ಟ್ ನಿಂದ ಆಧಾರ್ ಕಾರ್ಡ್ ಚೆಕ್ ಮಾಡ್ತೀನಿ, ಇಲ್ಲಿ ಹಾಕೊಂಡಿರ್ಬೇಕು.
ಇದು ಪಾರ್ಸಲ್ ಮಾಡಂಗಿಲ್ಲ ಕಣೆ, ಏನಾಯ್ತು ಅಲ್ಲ.
ಆ ಗರಂ ಮಸಾಲೆ, ಧನಿಯಾ ಎಲ್ಲದಕ್ಕೂ
ಅದೇ ಮಾಡ್ಬಿಡಿ.
ಎಕ್ಸ್ಪೈರಿ ಡೇಟ್ ಎಲ್ಲ ನೋಡ್ತಾ ಬಂದಿರಮ್ಮ. ಅಂಗಡಿಯಿಂದ ತರ್ಬೇಕಾದ್ರೆ, ಪ್ಯಾಕೆಟ್ ತರ್ಬೇಕಾದ್ರೆ ಅದ್ರ ಮೇಲೆ ಇಷ್ಟು ದಿವಸದೊಳಗಡೆ ಬೇಕು ಅಂತ ಇರುತ್ತೆ. ಕೇಳಿಸ್ಕೊಳ್ಳಿ, ಎಕ್ಸ್ಪೈರಿ ಡೇಟ್ ಇವರಿಗೆ ಗೊತ್ತಿಲ್ಲ. ಗರಂ ಮಸಾಲ ಇದೆಲ್ಲ ಏನೇನ್ ಇದಕ್ ಬೇಕು ಮಸಾಲ ಎಲ್ಲ ಅಂಗಡಿಯಿಂದ ತರ್ತೀವಿ. ಅದ್ರಲ್ಲಿ ಒಂದು ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್. ಅಂದ್ರೆ ಇಷ್ಟು ದಿವಸದೊಳಗಡೆ ಇದನ್ನ ಉಪಯೋಗಿಸ್ಬೇಕು ಅಂತ ಅಂದ್ಬಿಟ್ಟು ಅದಕ್ಕೊಂದು ಡೆಡ್ ಲೈನ್ ಕೊಟ್ಟಿರ್ತಾರೆ, ಆಯ್ತಾ? ಆ ಡೇಟ್ ನ ನೋಡ್ಕೊಂಡ್ ತರ್ಬೇಕು. ಕೆಲವು ಮಾಲ್ಗಳಲ್ಲೂ ಮೋಸ ಮಾಡ್ತಾ ಇದಾರೆ. ಇನ್ನೇನು?
ಇಟ್ಕೊಂಡಿರಿ ಇಲ್ಲಿ. ಕೇಸ್ ಹಾಕಿದ್ರೆ ಎಷ್ಟಾಗತ್ತೆ ಗೊತ್ತಾ? ಏನ್ ಖಾಲಿ ಆದ್ರೆ ಅದೇನ್ ಹಾಕ್ಲಿ ಅದನ್ನ ಡಬಲ್ ಚಿಕನ್ ಮನೇಲಿ ಇಡೋದು ತೆಗೀರಿ ಅದನ್ನ.
ಇರಲ್ಲ, ನೀವು ಬಂದು ತಿಂದು ನೋಡ್ಬೇಕಿಲ್ಲಿ.
ಮ್ಯಾಟ್ ತರ ಆಗ್ಬಿಟ್ಟು ಪಾಮ್ ಆಯಿಲ್ ಹಾಕಿ. ಬರೀ ನಿಮ್ ಲಾಭ ನೋಡ್ಕೊಳ್ಳಿ, ಬರೀ ನಿಮ್ ಲಾಭ ನೋಡ್ಕೊಳ್ಳಿ.
ಅಲ್ಲ,
ಇಲ್ಲ ಇಲ್ಲ, ಇದೆಲ್ಲ ಪಾಮ್ ಆಯಿಲ್. ಪಾಮ್ ಆಯಿಲ್ ಅಂದ್ರೆ ಏನು ಗೊತ್ತಾ? ರಿಫೈಂಡ್ ಆಯಿಲ್ ಹಾಕ್ಬೇಕು.
ರಿಫಂಡ್ ಆಗಿದೆ.
ಏ, ಸೌಂಡ್ ಮಾಡಕ್ಕಾಗಲ್ವೇನೋ?
ಮಾಡಿರ್ತಾನೆ
ಏ, ನೋಡಪ್ಪ ಇಲ್ಲಿ.
ಕೇಳಿ, ಕೈನ ಇಷ್ಟು ಅಗಲ ಹಾಕೊಂಡು ನುಂಗಿದ್ದಾರೆ.
ನೀನು ಕವರ್ ಮಾಡಿ ಕೊಡ. ನೀವೆಲ್ಲ ತಗೋಬೇಕಾದ್ರೆ ನೀವೇನ ಪಾರ್ಸೆಲ್ ತಗೋತಾ ಇರೋದು?
ಅದು ಎಷ್ಟು ಕೈ ಇರುತ್ತೆ ಅಲ್ಲ
ಇವ್ರೆ
ಪಾರ್ಸೆಲ್ ಯಾರಪ್ಪ ಇದು?
ನೋಡಿ, ನೋಡಿ ಫಸ್ಟ್ ನೀವು.
ಪಾರ್ಸೆಲ್ ಯಾರಿಗೆ ರೆಡಿ ಆಗಿದ್ದು? ಯಾರಿಗೆ ಪಾರ್ಸೆಲ್ ರೆಡಿ ಆಗಿದ್ದು?
ಕಡೆಗೆಲ್ಲ ಹಾಕೊಂಡ್ರೆ ಇವ್ರು ಮಾತ್ರ ಅಲ್ಲ, ಇವ್ರಿಗೂ ಹಾಕ್ಬೇಕು. ಅಲ್ಲಿ ಒಡವೆಗೆ ಬಿದ್ರೆ ಏನ್ ಮಾಡ್ತೀರಾ?
ಕ್ಲೋಸ್ ಮಾಡಿ ಆಮೇಲೆ ಪೇಪರ್ ಕವರ್ ಮಾಡ್ಬೇಕು.
ಎಲ್ಲ ಹಾಕ್ತೀರಾ? ಗೌರವ ವರ್ಷಕ್ಕೆಲ್ಲ ಹಾಕಂತ ಇದೀರ ಹಂಗೆ ಹಾಕೊಳ್ಳಿ ಫಸ್ಟ್.
ನೀನ್ ಅರ್ಧ ಈ ಪೇಪರ್ ಎಲ್ಲಿ ಬೇಕು? ನಮ್ಮನೆಲ್ಲ ನೆಲಕ್ಕೆ ಬಿದ್ದಿದ್ದ ಪೇಪರ್ ಎಲ್ಲ ತೆಗೆದು ಕೊಡ್ತಾ ಇರ್ತೀವಿ, ಕಾಲಲ್ಲಿ ತುಳಿದಿರೋ ಪೇಪರ್ ಎಲ್ಲ. ನೀವೊಂದು ಬಾಳೆ ಎಲ್ಲ ದುಡ್ಡು ತಗೋತೀರೋ, ಒಂದು ಬಾಳೆ ಎಲ್ಲ ಕವರ್ ಮಾಡಕ್ಕಾಗಲ್ವಾ? ಪೂರ್ತಿ ಕವರ್ ಮಾಡ್ಬೇಕು. ನೆಕ್ಸ್ಟ್ ಬಂದ್ರೆ ನೀನು ಅರ್ಧಂಬರ್ಧ ಕವರ್ ಮಾಡಿ ಹಿಂಗ್ ಮಾಡಿದ್ರೆ ಪಕ್ಕ ಸೀಸ್ ಮಾಡು. ಏನಣ್ಣ ಈಗ ಕೊಡ್ತಾ ಇದೆಯಣ್ಣ ಎಲ್ಲರಿಗೂ? ಜನ ನೀರ್ ಕೇಳಿದ್ರೆ ಬಾಟ್ಲಾ?
ಕಾಂಪೋಸ್ಟಬಲ್.
ಹೆಲ್ತ್ ಇನ್ಸ್ಪೆಕ್ಟರ್, ನಮ್ಮ ಹಾಸನಲ್ಲಿ ಕೆಲವು ನೀರು ಬ್ಯಾನ್ ಆಗಿದ್ದಾವೆ. ಅದ್ರಲ್ಲಿ ಇದು ಒಂದು. ಎಷ್ಟೊಂದು ಬ್ರಾಂಡ್ಸ್ ಬ್ಯಾನ್ ಆಗಿದೆ, ಅದ್ರಲ್ಲಿ ಇದು ಒಂದು ನಾನು ನೋಡಿದ್ದೀನಿ. ಇದೆಲ್ಲ ಸೀಸ್ ಮಾಡ್ಕೊಡ್ರ. ನೀವು ಇದು ಅಡಿಕೆದು ಇದು ಬರುತ್ತಲ್ಲ, ಅದೇ ಮಾಡಬಾರ್ದು.
ಅಡಿಕೆ ಪಟ್ಟೆದು ಇದು ಎರಡು ಮಾಡ್ಬೋದು. ಅಡಿಕೆ ಪಟ್ಟೆದು.
ಮಾಡ್ಬೋದಲ್ಲ, ಇದನ್ ಮಾಡಂಗಿಲ್ಲ, ಅಡಿಕೆ ಬಟ್ಟೆ ಮಾಡಿ ಅಂತ
ಮಾಡ್ಬೋದು, ನೀವ್ ಯಾಕೆ ಮಾಡಲ್ಲ ಅಂತ.
ಅಡಿಕೆ ಪಟ್ಟೆ ಇಲ್ಲಿ ಇದು ಎರಡು ಮಾಡ್ಬೋದಲ್ಲ.
ಹೇಳ್ತಿರೋದು ನಿಮ್ಗೆ.
ಬಾಳೆದಲ್ಲೇ
ಹಾ, ಅದನ್ನ ಮತ್ತೆ ತೊಳೆದು ಯೂಸ್ ಮಾಡ್ತೀರಾ?
ಅಡಿಕೆ ಪಟ್ಟೆ ಯೂಸ್ ಮಾಡಿ.
ಇಲ್ಲೊಂದು ತೊಳೆದು.
ಅಡಿಕೆ ಪಟ್ಟೆ ಯೂಸ್ ಮಾಡೋದ್ರಿಂದ ಗ್ರಾಹಕರ ಆರೋಗ್ಯನೂ ಚೆನ್ನಾಗಿರುತ್ತೆ, ರೈತರಿಗೆ ನಾವು ಸಪೋರ್ಟ್ ಮಾಡ್ದಂಗಾಗುತ್ತೆ.
ಮರದ್ದು.
ಇಲ್ಲೇ ಒಂದು ಪೀಸ್ ಅಂತ ಫಿಶ್ ಇಲ್ಲ, ಹಂಗೆ ಹಿಂಡಿ ನೋಡೋಣ ಮುಂದಕ್ಕೆ ಇನ್ನೂ.
ಅಲ್ಲ, ಇಲ್ಲಿದೆ ಬಿಡಿ, ಮ್ಯಾರೇಜ್ ಮಾಡ್ರಿ ಮಾಡಿಲ್ಲ.
ಬೇಕು ಎಲ್ಲವ ಡಾಕ್ಟರ್ ಓಪನ್ ಮಾಡಿ ಅದನ್ನ.
ಏನಿದು?
ಇಲ್ಲ, ಕೈ ತೋರಿಸ್ಲಿ ಬೇಡ. ಹಿಂಗ್ ತೋರ್ಸಪ್ಪ, ಹಿಂಗಲ್ಲ ತೋರ್ಸೋದು, ಹಿಂಗ್ ತೋರ್ಸೋದು. ಇಲ್ಲ, ಎಲ್ಲಿ ಕ್ಲೀನ್ ಆಗಿದೆ ಇದು? ಯಾವ್ದು ಇದು?
ಅದು ನೇಲ್ ಕಟ್ ಮಾಡಿದೆ ನಮ್ಮ ಮನೆಯಲ್ಲ, ಕೈಯೆಲ್ಲ ಕಲ್ಸದ.
ಹಾ? ಇದು ತಿನ್ತೀರಿ ನೀವು ಹಾಸಿನ ಮಕ್ಳಿಗೆಲ್ಲವ.
ಇದನ್ನ ತೊಳೆದಿಲ್ಲ, ತೊಳೆದ ಎಷ್ಟು ದಿನ ಆಯ್ತು ಇದನ್ನ? ಎಷ್ಟು ದಿನ ಆಯ್ತು ತೊಳೆದಿದ್ನ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟಾ?
ಇಲ್ಲ, ಫ್ರೆಶ್ ಬೆಳಿಗ್ಗೆ.
ಯಾವ್ದು ಯೂಸ್ ಮಾಡಿ.
ಆಯ್ತು, ವ್ಯಾಪಾರ ಮಾಡೋದು ಇರ್ತದೆ ತಾನೇ.
ಸಿಗುತ್ತೆ. ಸಿಗುತ್ತೆ, ಸಿಗುತ್ತೆ, ಅದನ್ನ ಯೂಸ್ ಮಾಡಿ. ಫೇಶಿಯಲ್ ಪೌಡರ್ ಯೂಸ್ ಮಾಡಲ್ವಾ?
ಇದು ಆಯಿಲ್ ಒಂದ್ ಸ್ವಲ್ಪ ತಾಳಿ.
ಯಾವ ಆಯಿಲ್ ಯೂಸ್
ಪಾಮ್ ಆಯಿಲ್, ಪಾಮ್ ಆಯಿಲ್ ಬಿಡಿ.
ಬೇರೆ ಬೇಸಲ್ ಕೊಟ್ಟಿದ್ದಾರೆ ಇವ್ರು.
ಪಾಮ್ ಆಯಿಲ್ ಅದು.
ಹಾ, ಇದು ಎಷ್ಟನೇ ಬಾರಿ ಗೊತ್ತಾ? ಗೊತ್ತೇನಾ?
ಎಷ್ಟು ಕೆಜಿ ಬೇಯಿಸ್ತೀರಾ?
ಎಷ್ಟು ಕೆಜಿ ಬೇಯಿಸ್ತೀರಾ?
3 ಲೀಟರ್ ಎಷ್ಟು ಕೆಜಿ ಬೇಯಿಸ್ತೀರಾ?
ಇವತ್ತಿಂದ ಅಲ್ಲ ಅದು.
10 ಕೆಜಿ. ನೀವು 2 ಕೆಜಿಗೆ 1 ಕೆಜಿ ಆಯಿಲ್ ಬಳಸ್ಬೇಕು. ಇದು 10 ಕೆಜಿ 1-2 ಲೀಟರ್ ಬಳಸ್ತೀವಿ ಅಂತೀವಿ.
ಖಾಲಿ ಆದ್ರೆ ಅದೇನು ಡಾಕ್ಟರ್ ಡಬಲ್ ಚಿಕನ್ ಮನೇಲಿ ಇಡೋದು.
ದಿನ ಇರಲ್ಲ, ನೀವು ಬಂದು ತಿಂದು ನೋಡ್ಬೇಕಿಲ್ಲಿ.
ಪಾಮ್ ಆಯಿಲ್ ಹಾಕಿ.
ಮಾಡಕ್ಕಾಗಲ್ವೇನೋ? ಏ, ನೋಡಪ್ಪ ಇಲ್ಲಿ.
ಕೇಳಿ.
ನೀವು ಕವರ್ ಮಾಡಿ ಕೊಡಿ. ನೀವೆಲ್ಲ ತಗೋಬೇಕಾದ್ರೆ ನೀವೇನ ಪಾರ್ಸೆಲ್ ತಗೋತಾ ಇರೋದು?
ನೋಡಿ.
ಪಾರ್ಸೆಲ್ ಯಾರಿಗೆ ರೆಡಿ ಆಗಿದ್ದು? ಯಾರಿಗೆ ಪಾರ್ಸೆಲ್ ರೆಡಿ ಆಗಿದ್ದು? ನಮ್ಮನೆಲ್ಲ ನೆಲಕ್ಕೆ ಬಿದ್ದಿದ್ದ ಪೇಪರ್ ಎಲ್ಲ ತೆಗೆದು ಕೊಡ್ತಾ ಇರ್ತೀವಿ, ಕಾಲಲ್ಲಿ ತುಂಬಿರೋ ಪೇಪರ್ ಎಲ್ಲ. ನೀವೊಂದು ಬಾಳೆ ಎಲ್ಲ ದುಡ್ಡು ತಗೋತೀರ, ಒಂದು ಬಾಳೆ ಎಲ್ಲ ಕವರ್ ಮಾಡೋಕ್ಕಾಗಲ್ವಾ? ಪೂರ್ತಿ ಕವರ್ ಮಾಡಬೇಕು. ನೆಕ್ಸ್ಟ್ ಬಂದ್ರೆ ನೀನು ಅರ್ಧಂಬರ್ಧ ಕವರ್ ಮಾಡಿ ಹಿಂಗ್ ಮಾಡಿದ್ರೆ
ಸುಲಿಯೋದೆಲ್ಲ ಹೆಂಗ್ ಸುಲಿತೀರಾ? ಎಲ್ಲಿ ಸುಲಿತೀರಾ? ಸುಲ್ಬಿಟ್ಟಿಲ್ಲ, ಇದು ಮಾಡ್ತೀರಾ? ಹಂಗೆ ಯಾವಾಗಲೇ ಕಲ್ಸ್ಕೊಂತೀರಾ? ಬರೀ ಕೈಯಲ್ಲಿ, ಬರೀ ಕೈಯಲ್ಲಿ ಕಲ್ಸ್ಕೊಂಡ್ಬಿಡೋದು ಸುಮ್ನೆ. ಗ್ಲೌಸ್ ಹಾಕಂಗಿಲ್ಲ, ಏನಿಲ್ಲ. ಅದೇ ಬೆವರು ಹೊಡ್ಸ್ಕೊಳ್ಳೋದು ಅದೇ ಕೈ. ಕ್ರಿಕೆಟ್ ಎಲ್ಲ ಆಡ್ಬೋದು.
ಇಲ್ಲ ಇಲ್ಲ, ವಾಚ್ಮ್ಯಾನ್ ಮನೆಗಳು.
ಹಾ?
ಅದು ಸೇಫ್ ಬಾಕ್ಸ್ ಇತ್ತಲ್ಲ.
ಇದೇನಪ್ಪ ಇದು? ಅಲ್ಲ, ಇದೇನಕ್ಕೆ?
ಸೇಫ್ ಬಾಕ್ಸ್ ಇತ್ತಲ್ಲ ಸರ್.
ಲಾಡ್ಜ್ ಮಾಡ್ಕೊಂಡಿದ್ರಲ್ಲಪ್ಪ.
ಇಲ್ಲ ಇಲ್ಲ ಇಲ್ಲ, ಅದು ಅಣ್ಣ.
ನೋಡಿ, ಸೊಳ್ಳೆಗಳಿಲ್ಲ.
ಅಂದ್ರೆ ಇವ್ರಿಗೆ
ಅಲ್ಲಿ ಇವರು ಕೇಳಿ, ಲೈಬ್ರರಿ ಎಲ್ಲ ಗಲಾಟೆ ಮಾಡಿದ್ದಾರೆ, ಇಲ್ಲಿ ಏನು ಇದ ಅನೈತಿಕ ಚಟುವಟಿಕೆ ಇರ್ತಿ ಅಂತ.
ಅಂದ್ರೆ ವಾಚ್ಮ್ಯಾನ್ ಮಲಗ್ತಾರಲ್ಲ, ಅವ್ರು ಹಾಕ್ತಾರೆ.
ಇವೆಲ್ಲ ಯಾಕೆ ಹಾಕಿದ್ದೀರಾ ಇದು?
ಮಾತಾಡೋದ್ ಬೇಡ. ನಾಳೆ ಫುಲ್ ಟೀಮನ್ನ ಇಲ್ಲಿಗೆ ಹಾಕಿ, ಇವ್ರೇನಾದ್ರೂ ಈ ಶೀಟಿಂದ ಆಚೆ ಬಂದಿದ್ರೆ ಪಕ್ಕ ಎಲ್ಲರನ್ನೂ ಎತ್ಸಿ.
ಹಾಂ. ಅದು ಹೇಳ್ತೀನಿ ಮೇಡಮ್, ಬರ್ತಾರೆ ಈಗ.
ಹೇಳ್ತೀನಿ ಅಲ್ಲ, ನಾಳೆ ಮತ್ತೆ ಬರ್ತೀವಿ.
ಆಯ್ತು, ಹಿರಿಯರ ಹಂಗೆ ಹೇಳ್ಬಿಟ್ಟು ಎಲ್ಲ.
ಇದು ಯಾರಿದು?
ನಿಮ್ದ ಯಾಕೆ ಹಿಂಗ್ ಇಟ್ಟಿದ್ದೀರಾ? ಅಲ್ಲಿ ಯಾಕೆ ಈ ತರ ಇಟ್ಟಿದ್ದೀರಾ ಅಂದ್ರೆ ಧೂಳಲ್ಲಿ ನೊಣದಲ್ಲಿ ಕುತ್ಕೊಂಡು ಎಲ್ಲ ತಿನ್ಲಿ ಅಂತ.
ನೊಣಗಳೆಲ್ಲ ನೋಡಿಲ್ಲಿ, ನೊಣ ಮುಚ್ಚುತ್ತಾ ಇರೋದು. ನಿನಗೆ ಒಂದು ಗ್ಲಾಸ್ ಇದು ಕ್ಲೋಸ್ ಮಾಡ್ಕೊಳಕ್ಕಾಗಲ್ಲ ನಿಮ್ಗಳಿಗೆ?
ಡಿಸ್ಕಾರ್ಡ್ ಮಾಡಿ.
ಪಾತ್ರೆಗಳು ಇದು ತೆಗೆದು ಇದು ಮಾಡ್ಬೇಕು. ಎಷ್ಟು ರಫ್ ಆಗಿದೆ ಇದು.
ಬರೀ ಯಾಕೆ ಹಾಕಿದ್ದೀರಾ?
ಹೆಂಗೆ ಮಾಡ್ತಾರಪ್ಪ ಇದು?
ಹೋಗ್ಬಿಡ್ತಾರೆ ಅವ್ರು. ಎಷ್ಟು
ನೋಡಿ ಎಲ್ಲ.
ನೋಡಿ ಎಷ್ಟು ಕಡೆ ಬಿಡ್ತಾರೆ.
ಎಣ್ಣೆ ಎಲ್ಲ ಇಲ್ರಿ ಎಣ್ಣೆ?
ಎಣ್ಣೆ ಜನ ಏನ್ ಮುಚ್ಚಿರ್ತೀಯ?
ಹೋಗಿದೆ ಬಿಡಿ,
ಇಲ್ಲಿ ಇಲ್ಲಿ ಬರ್ಸಿ ಇಲ್ಲಿ.
ಇಲ್ಲ ಇಲ್ಲ, ಐತೆಲ್ಲ.
ಇಲ್ಲ, ಇಲ್ಲ. ಇವೆ ರೀ.
ತಿನ್ನೋದು 3 ದಿನ ಆಗಿರುತ್ತೆ ಅದು.
ಬಾಕ್ಸ್ ಒಳಗಡೆ ಹಾಕೊಂಡು ನೀಟಾಗಿ ಇಟ್ಕೊಳ್ಳಿ. ನೀವು ಓಪನ್ ಬಿಟ್ಕೊಂಡು ನೊಣ ಎಲ್ಲ ಮುತ್ಕೊಂಡು.
ತಿಂತೀಯಾ? ಮನೇಲಿ ಮಾಡ್ಕೊಂಡು ಹಣ್ಣು ತಂದ್ಕೊಂಡು ತೊಳ್ಕೊಂಡು ತಿನ್ನೋದ್ ಬಿಟ್ಟು ಬರ್ತೀರಾ ನೋಡಿ.
ಎಲ್ಲಿ ಏನು ಎಕ್ಸ್ಪೈರಿ ಡೇಟ್ ಏನು ಇಲ್ವಲ್ಲ ಇದ್ರಲ್ಲಿ.
ಮನೆ ಅಡ್ರೆಸ್ ಇದನ್ನ ಮನೇಲಿ ರೆಡಿ ಮಾಡ್ಕೊಂಡ್ ಬರ್ತೀನಿ ನೋಡಿ. ಇದನ್ನ ಇವರು ಮನೇಲಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದಾರೆ. ಓಕೆ, ಇದನ್ನ ಎಲ್ಲಿ ನಿಮ್ಮ ಮನೆ ಅಡ್ರೆಸ್?
ಚೆಕ್ ಮಾಡ್ತೀವಿ.